ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು. ಹರಿಶ್ಚಂದ್ರ ಹರಿಶ್ಚಂದ್ರ, ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಢನಾದೆ, ನ್ಯಾಯದೇವಿಯ ಹಿಂಬಾಲಿಸುತ್ತ ಮಸಣ ಕೆಳಿದು ಬಂದೆ. ನಿನ್ನಂತೆ ನಾ ಸತ್ಯವನ್ನೇ ನುಡಿದು.
ಸುಟ್ಟರು ಸುಡದಷ್ಟು ಸಿರಿತನವಿದ್ದರೇನು, ಮತಿಗೆಟ್ಟ ಮಕ್ಕಳು ನೂರಿದ್ದರೇನು, ನಾಯಿ ಎದೆಯಲ್ಲಿ ಕೊಳೆವಷ್ಟು ಹಾಲಿದ್ದರೇನು, ಇವುಗಳು ದೇವರ ನೈವೇದ್ಯಕ್ಕೆ ಒಲ್ಲುವೆ. ಏನಿದ್ದರೇನು ಬಂತು ಭಾಗ್ಯ, ಆ ದೇವರ ಲಿಖಿತವನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸತ್ಯ ಹರಿಶ್ಚಂದ್ರ ಕೂಡ ಸತ್ಯ ಹರಿಶ್ಚಂದ್ರ ಕೂಡ ಸತ್ಯ ಸತ್ಯ ಎಂದು ಕೊನೆಗೆ ಸ್ಮಶಾನವಾಸಿಯಾದ. ಓ ಮತಿಗೆಟ್ಟ ಮಕ್ ಮಾನವರೇ, ನಿಮ್ಮ ಗಂಡು ಮಕ್ಕಳನ್ನ ಮುದ್ದು ಮುದ್ದಾಗಿ ಸಾಕಬೇಡಿ. ನನ್ನ ಮಾತನ್ನ ಮೀರಿ ನೀವು ಸಾಕುದ್ದೇ ಆದರೆ ನಿಮಗೂ ಕಣ್ಣೀರ ಕಟ್ಟಿಟ್ಟ ಬುತ್ತಿ.
ಏ ರಾಮಲಿಂಗಪ್ಪ, ನೋಡಿದೆಯಾ ನಿನ್ನ ಹೀನ ದರಿದ್ರ ಪರಿಸ್ಥಿತಿಯನ್ನ? ಸಾವಿರಾರು ಜನಗಳ ಮಧ್ಯೆ ನ್ಯಾಯಪೀಠದಲ್ಲಿ ಕುಳಿತು ನ್ಯಾಯ ಹೇಳುತ್ತಿದ್ದ ನೀನು ಇಂದು ಎಣ ಸುಡುವ ಎಣ ಕಾಯುವ ಸ್ಮಶಾನವಾಸಿಯಾಗಿದ್ದೀಯ. ಜಗದೀಶ, ನಿನ್ನನ್ನ ಮುದ್ ನನ್ ನಾನು ಸತ್ತಾಗ ಪಿಂಡ ಪ್ರದಾನ ಮಾಡಲೆಂದು ನಿನ್ನನ್ನ ಮುದ್ದು ಮುದ್ದಾಗಿ ಸಾಕಿದೆ. ನಿನ್ನನ್ನ ಸಾಕುವ ಬದಲು ನನ್ನ ತೋಟದಲ್ಲಿ ಎರಡು ತೆಂಗಿನ ಮರಗಳನ್ನಾದರೂ ಸಾಕಿದ್ದರೆ ಕಷ್ಟದ ಸಮಯದಲ್ಲಿ ಎರಡು ಎಳೆನೀರು ಸಿಗುತ್ತಿದ್ದು. ಅಯ್ಯೋ ದೇವರೇ, ಎಂತ ಪರಿಸ್ಥಿತಿ ಬಂದು ಬಿಟ್ಟಿತ್ತು ನನ್ನ ಕತೆ. ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಬರ್ತಿರ್ಲಿಲ್ಲ. ಮನಸ್ಸಿಗೆ ಏನೋ ತಳಮಳ, ಯಾರಿಗೆ ಏನಾಗಿದೆ ಎಂದು ಒಂದು ತಿಳಿಯುತ್ತಿಲ್ಲವಲ್ಲ. ಭಗವಂತ, ನನ್ನ ಸಂಸಾರವನ್ನ ಎಂತ ದರಿದ್ರ ಪರಿಸ್ಥಿತಿಯನ್ನು ನೂಕಿಬಿಟ್ಟೆಯಪ್ಪ.
ಶಕ್ತಿಯೇ ಇಲ್ಲದ ನಿಶಕ್ತ ಜಗದಲ್ಲಿ ಚೈತನ್ಯದ ಮುಕ್ತಿಯ ದಣಿಯಾಗಿದ್ದೆ. ಸಾವಿರಾರು ಆಸೆಗಳ ಚಿಗುರಿಸಿ ಬೆಳೆಸಿ ಬದುಕುವಾಸೆ ತರಿಸಿ ಮುನ್ನಡೆಸುತ್ತಿದ್ದೆ. ಬದುಕುವಾಸೆ ತರಿಸಿ ಮುನ್ನಡೆಸುತ್ತಿದ್ದೆ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಮಗಳೇ, ನೀನು ಹುಟ್ಟಿದ ದಿನದಿಂದಲೂ ನಿನ್ನನ್ನು ಒಂದು ದಿನ ಸುಖವಾಗಿ ಇಟ್ಟುಕೊಳ್ಳಲಾಗಲಿ.
ಈ ನನ್ನ ಕೈಗಳಿಂದ ನಿನ್ನನ್ನ ರುದ್ರ ಭೂಮಿಗೆ ಒತ್ತಿಕೊಂಡು ಹೋಗ್ತಾ ಇದ್ದೀನಿ. ಈ ಪಾಪಿ ತಂದೆಯನ್ನ ಕ್ಷಮಿಸಿಬಿಡು ಮಗಳೇ. ಎತ್ತಿ ಮುದ್ದಾಡಬೇಕಾದ ಈ ನನ್ನ ಕೈಗಳಿಂದ ನಿನಗೆ ಹೇಗಮ್ಮ ಬೆಂಕಿ ಇಡಲಿ?
ಅಯ್ಯೋ ಅಯ್ಯೋ ಕಂದ, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಬೆಳೆಸ್ದೆ, ಆದ್ರೆ ಈಗ ಮತ್ತೆ ನನ್ನನ್ನ ಬಂಜೆ ಮಾಡಿ ಹೋಗ್ತಾ ಇದೆಯಲ್ಲೇ. ಸಿರಿ ಸಂಪತ್ತು ಇಲ್ಲದೆ ಇರೋ ನಮಗೆ ನೀನೇ ನಮ್ಮ ಸಿರಿ ಸಂಪತ್ತು ಅಂದ್ಕೊಂಡಿದ್ವಲ್ಲೇ. ಈಗ ನೀನೇ ಹೊರಟೋದ್ಮೇಲೆ ನಮ್ಮ ಗತಿ ಏನೇ? ಮಗಳೇ, ಮಾತಾಡು ಮಗಳೇ. ಈ ತಾಯಿನ ಒಬ್ಬಂಟಿ ಮಾಡಿ ಹೋಗ್ಬೇಡ ಮಗಳೇ, ಮಾತಾಡು.
ಜಯ, ಹತ್ತಿ ಕರೆದರು ಏನು ಪ್ರಯೋಜನ ಇಲ್ಲ ಕಣೆ. ಇಲ್ಲಿಗೆ ನಮ್ಮ ಮಗಳ ಸಂಬಂಧ ಇಷ್ಟೇ ಅಂತ ತಿಳಿದು ಬಾರೆ ಬಾರೆ ನಮ್ಮ ಮಗಳಿಗೆ ಬೆಂಕಿ ಇಡೋಣ.
ಇಲ್ಲ ಇಲ್ಲ ರೀ, ಇಲ್ಲ. ನನ್ನ ಕಂದನಿಗೆ ಒಂದೇ ಒಂದು ಗಾಯ ಆದ್ರೂ ನನಗೆ ಪ್ರಾಣನೇ ಹೋಗ್ತಾ ಇತ್ತು. ಈಗ ಅದೇ ನನ್ನ ಕಂದನನ್ನ ಹೇಗ್ರಿ ಬೆಂಕಿಲ್ ಹಾಕ್ಲಿ?
ಎತ್ತ ಕರುಳಿನ ಸಂಕಟ ಎಂತದ್ದು ಅಂತ ನನಗೆ ಗೊತ್ತು ಕಣೆ, ಆದ್ರೆ ಬೇರೆ ವಿಧಿನೇ ಇಲ್ಲ, ಬೆಂಕಿ ಇಡಬೇಕು. ನೋಡು, ನೀನ್ ಜಾಸ್ತಿ ದುಃಖ ಪಟ್ಕೋಬೇಡ ಕಣೆ. ಬಾರೆ ಮಗಳ ಅಂತ್ಯಕ್ರಿಯೆ ಮಾಡೋಣ ಬಾರೆ. ಆಟ ಮಾಡ್ಬೇಡ ಬಾರೆ, ಆಟ ಮಾಡ್ಬೇಡ ಬಾ.
ನಿಲ್ಸಿ! ಯಾರು ನೀವು?
ಯಾರನ್ನ ಕೇಳಿ ಚಿತೆಗೆ ಬೆಂಕಿ ಹಾಕುತ್ತಿರುವಿರಿ?
ಸ್ವಾಮಿ, ನಾವು ದಿಕ್ಕಿಲ್ಲದ ಪರದೇಶಿಗಳು. ಇವಳು ನನ್ನ ಮಗಳು, ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾಳೆ. ಅವಳಿಗೆ ಅಂತ್ಯ ಸಂಸ್ಕಾರ ಮಾಡಲು ಅವಕಾಶ ಮಾಡಿಕೊಡಿ ಮಗಳೇ.
ಅಯ್ಯೋ, ಬಡ ದಂಪತಿಗಳೆಂದು ಕಾಣಿಸುತ್ತದೆ. ನೋಡಪ್ಪ, ಇಲ್ಲಿ ಎಂತ ಸಂಸ್ಕಾರ ಮಾಡಬೇಕಾದರೆ ನೆಲ ತೆರಿಗೆ ಐನೂರೊಂದು ರೂಪಾಯಿ ಕಾಣಿಕೆ, ಐನೂರೊಂದು ರೂಪಾಯಿ ತೆರಿಗೆ ಮತ್ತು ಐದು ಸೇರಕ್ಕಿ ಒಂದಚ್ಚು ಬೆಲ್ಲ, ನೂರೊಂದು ರೂಪಾಯಿ ಕಾಣಿಕೆ ಕೊಟ್ಟು ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕಪ್ಪ. ಇಲ್ಲವಾದ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡುವಾಗಿಲ್ಲ.
ಏನ್ ಸ್ವಾಮಿ, ನಮ್ಮ ಮಗಳ ಅಂತ್ಯ ಸಂಸ್ಕಾರ ಮಾಡಲು ಹಣ ಕೊಡ್ಬೇಕಾ ಸ್ವಾಮಿ? ಆ ಹಾಳು ಹಣದಿಂದಲೇ ನನ್ನ ಮಗಳು ಹೆಣವಾಗಿ ಮಲಗಿದ್ದಾಳೆ. ನಾವು ಇಲ್ಲಿಗೆ ನಮ್ಮ ಹೆಣ ಮಗಳ ಹೆಣವನ್ನು ತಂದಿದ್ದೇವೆ ಹೊರತು ಹಣನಲ್ಲ ಸ್ವಾಮಿ, ಹಣನಲ್ಲ.
ನಿಮ್ಮನ್ನು ನೋಡುತ್ತಿದ್ದರೆ ನನ್ನ ಹೃದಯ ಕರಳು ಚುಚ್ಚಿ ಬರುತ್ತದೆ ಕಣಯ್ಯ. ಅಯ್ಯೋ ದೇವರೇ, ಎಂತ ತಂದೆ ತಾಯಿಗಳಿಗೂ ಇಂಥ ಪರಿಸ್ಥಿತಿಯನ್ನು ಕೊಡಬೇಡ ಭಗವಂತ. ನೋಡಪ್ಪ, ನೀವು ನನಗೆ ಕೊಡಬೇಕಾದ ಒಂದು ಸೇರ ಐದು ಸೇರಕ್ಕಿ ಒಂದು ಹಚ್ಚು ಬೆಲ್ಲ ನೂರೊಂದು ರೂಪಾಯಿ ಕಾಣಿಕೆ ಕೊಡ್ಬಿಡಬಲ್ಲೆ. ಆದರೆ ನೆಲ ತೆರಿಗೆ ಕಟ್ಟಬೇಕಾದ ಹಣವನ್ನು ಐನೂರು ರೂಪಾಯಿನಾದ್ರೂ ಕೊಡ್ಲೇಬೇಕಪ್ಪ. ಇದಕ್ಕಿಂತ ನಾನು ಸಹಾಯ ಮಾಡುವ ಪರಿಸ್ಥಿತಿಯಲ್ಲಿ ನಾನು ಉಳಿದಿಲ್ಲ ಕಣಪ್ಪ.
ಮಗಳೇ, ರಾಣಿ, ರುದ್ರ ಭೂಮಿಯಲ್ಲಿ ನಿನ್ನನ್ನ ಸುಡುವಷ್ಟು ಯೋಗ್ಯತೆ ನನಗಿಲ್ಲವಲ್ಲಮ್ಮ ಮಗಳೇ. ಈ ಪಾಪಿ ಮಗಳಿಗೆ ಯಾಕಮ್ಮ ಮಗಳಾಗಿ ಹುಟ್ಟಿ ಬಂದೆ? ರಾಣಿ.
ಮಗಳೇ, ಹೆತ್ತ ಹೊಟ್ಟೆಗೆ ಬೆಂಕಿ ಹಚ್ಚಿದ ನಿನಗೆ ಬೆಂಕಿ ಇಡುವ ಯೋಗ್ಯತೆನೂ ನಮಗಿಲ್ದಂತಾಯ್ತಲ್ಲೇ.
ಜಯಶ್ರೀ, ನಡಿ. ಈ ರುದ್ರ ಭೂಮಿಯಲ್ಲಿ ನಮ್ಮ ಮಗಳನ್ನು ಸುಡುವ ಯೋಗ್ಯತೆ ನಮಗಿಲ್ಲ ಕಣೆ. ಯಾವುದಾದರೂ ಪಾಳಗುಂಡಿಯಲ್ಲಿ ಇವಳನ್ನ ಮಣಗಿಸಿ ಮಣ್ಣು ಮುಚ್ಚೋಣ ನಡಿಯೇ. ಹಣ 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 ಮಗಳೇ, ಮಗಳೇ, ಎಂತ ಆತ್ಮಸಿದ್ಧಿ ಮಗಳೇ ನೀನು. ನಿನ್ನ ಅಂತ್ಯಕ್ರಿಯೆಗಾಗುವಷ್ಟು ಹಣವನ್ನ ನೀನೆ ಸಂಪಾದನೆ ಮಾಡ್ಕೊಂಡು ಬಂದಿದ್ದೀಯಲ್ಲಮ್ಮ. ಸ್ವಾಮಿ, ಸ್ವಾಮಿ, ತಗೊಳ್ಳಿಕೊಳ್ಳಿ ಹಣವನ್ನ. ನನ್ನ ಮಗಳ ಅಂತ್ಯಕ್ರಿಯೆ ಮಾಡಲು ಅವಕಾಶ ಮಾಡಿಕೊಡಿ.
ಸರಿನಪ್ಪ, ಇಲ್ಲಿ ನಿಮ್ಮ ವಿಳಾಸವನ್ನು ಬರೆದು ಒಂದು ಸಹಿ ಮಾಡಿ ಆಮೇಲೆ ಅಂತ್ಯ ಸಂಸ್ಕಾರ ಮಾಡೋಣ. ನಿಮ್ಮ ಯಾವ ಊರಪ್ಪ, ನಿಮ್ಮ ಹೆಸರೇನಯ್ಯ?
ನಾನು ಹುಟ್ಟಿದ್ದು ಒಂದು ಊರು, ಕಾಲಹರಣ ಮಾಡಿದ್ದು ಮತ್ತೊಂದು ಊರು. ನನ್ನ ಹೆಸರು ಜಗದೀಶ್.
ಜಗದೀಶ.
ಈಕೆ ನನ್ನ ಪತ್ನಿ ಜಯಶ್ರೀ, ಕಣ್ಣು ಕಾಣದ ಕುರುಡು. ಹಿಂದೆ ಇಲ್ಲಿ ಸತ್ತಿ ಮಲಗಿರೋಳೆ ನನ್ನ ಮಗಳು ರಾಣಿ, ರಾಣಿ, ರಾಣಿ. ಕಂದ,
ಅಯ್ಯೋ ದೇವರೇ,
ಯಾರಪ್ಪ ನೀವು?
ಅಯ್ಯೋ ಭಗವಂತ,
ನನ್ನ ಮಗಳ ಶವವನ್ನು ಕಂಡು ನೀವೇಕೆ ಈ ರೀತಿ ದುಃಖಿಸುತ್ತಿರುವಿರಿ?
ನನ್ನ ಗುರುತು ನಿನಗೆ ಸಿಕ್ತಿಲ್ವೋ? ನಿನ್ನನ್ನು ನಿನ್ನೆಂಡತಿಯನ್ನು ಮನೆ ಒಂದ್ ಮನೆಯಿಂದ ಹೊರ ಹಾಕಿದ ಪಾಪಿ ತಂದೆ ರಾಮಲಿಂಗಪ್ಪನ.
ಸ್ವಾಮಿ, ನನ್ನ ಮಗಳ ಶವವನ್ನು ಕಂಡು ನಿಮಗೆ ವೃದ್ಧಿ ಭ್ರಮಣೆಯಾಗಿತ್ತು ಹೇಗೆ? ರಾಮಲಿಂಗಪ್ಪನಂತೆ ರಾಮಲಿಂಗಪ್ಪ. ರೇ ಸ್ವಾಮಿ, ಸಾವಿರಾರು ಜನಗಳ ಮಧ್ಯೆ ಕೂತ್ ನ್ಯಾಯಪೀಠದಲ್ಲಿ ಕೂತಿ ನ್ಯಾಯನಾಡುತ್ತಿದ್ದ ನನ್ನ ತಂದೆ ರಾಮಲಿಂಗಪ್ಪ ಎಲ್ಲಿ? ಸ್ಮಶಾನದಲ್ಲಿ ಸ್ಮಶಾನ ವಾಸಿಯಾಗಿರುವ ನೀವೆಲ್ಲಿ?
ಓ ಜಗದೀಶ, ಮನೆ ಮುರುಕರ ಮಾತನ್ನೇ ಕೇಳಿ ತಪ್ಪೇ ಮಾಡದ ನಿನ್ನನ್ನು ನಿನ್ನ ಹೆಂಡತಿಯನ್ನು ಮನೆಯಿಂದ ಹೊರ ಹಾಕಿದ ಈ ನಿನ್ನ ಪಾಪಿ ತಂದೆ ನಾನೇ ಕಣ ರಾಮಲಿಂಗಪ್ಪ, ನಾನೇ ಕಣ.
ಅಪ್ಪಾಜಿ! ಅಪ್ಪಾಜಿ!
ಅಯ್ಯೋ
ಅಪ್ಪಾಜಿ! ಏನಪ್ಪಾಜಿ ನಿಮ್ಮ ಸ್ಥಿತಿ?
ಓ ಜಗದೀಶ, ಏನೋ ನಿಮ್ಮ ಗುರ್ತೇ ನನಗೆ ಸಿಗ್ತಾ ಇಲ್ವಲ್ಲೋ, ಏನಾಯ್ತೋ ಏನೋ ಇದೆಲ್ಲ.
ಅಪ್ಪ, ಅಪ್ಪ, ನನ್ನ ಸ್ಥಿತಿ ಆಗಿರ್ಲಿ ಅಪ್ಪ, ನಿಮ್ಮ ಸ್ಥಿತಿ ಏನಪ್ಪ ಇದು?
ಮಾವ,
ನಿಮಗಾಗಿ ನನ್ನ ಸಕಲ ಆಸ್ತಿ ಎಲ್ಲವನ್ನು ಬಿಟ್ಟು ನಾನು ಬೇರೆ ಬಂದಲ್ಲಪ್ಪ. ನನ್ನಿಂದ ಈ ಸ್ಥಿತಿನಲ್ಲಿ ನಿನ್ನನ್ನು ನೋಡಕ್ಕಾಗ್ತಾ ಇಲ್ಲ ಅಪ್ಪ, ನೋಡಕ್ಕಾಗ್ತಾ ಇಲ್ಲ.
ಮಾವ, ಅಯ್ಯೋ ಭಗವಂತ, ಏನ್ ಮಾವ ನೀವು ಅಂದ್ರೆ ಏನು, ಸ್ಮಶಾನ ಕಾಯೋದು ಅಂದ್ರೆ ಏನು? ಏನಾಯ್ತು ಮಾವ, ಏನಾಯ್ತು?
ಮುತ್ತಿನಂತ ನಿನ್ನಂತ ಸೊಸೆಯನ್ನ ಮನೆಯಿಂದ ಹೊರ ಹಾಕಿದ ತಪ್ಪಿಗೆ ಆ ದೇವರು ಕೊಟ್ಟ ಶಿಕ್ಷೆ ಇದಮ್ಮ ನನಗೆ. ಕಂದ ರಾಣಿ, ನಾನು ನಿನ್ನ ತಾತ ಬಂದಿದ್ದೀನಮ್ಮ, ಎದ್ದೇಳಮ್ಮ. ನಿನ್ನ ಸಾವಿಗೆ ನಾನು ಕಾರಣ ಆಗ್ಬಿಟ್ಟಲ್ಲಮ್ಮ. ಹುಟ್ಟಿದಾಗಿನಿಂದ ಒಂದೊತ್ತು ತುತ್ತಾಗಿ ಎತ್ತಿ ಮುದ್ದಾಡ ಕೈಗಳು ನಿನ್ನ ಸಾವಿಗೆ ಕಾರಣ ಆಗ್ಬಿಟ್ಟಲ್ಲಮ್ಮ. ಓ ಜಗದೀಶ, ನಿನ್ನ ಮಗಳು ಸತ್ತಿಲ್ವೋ? ಸತ್ತು ತಂದೆ ಮಗನನ್ನ ಒಂದು ಮಾಡಿ ಚಿರಾಯುವಾಗಿದ್ದಾಳಪ್ಪ. ಇವಳ ಅಂತ್ಯ ಸಂಸ್ಕಾರನಾದ್ರೂ ಒಟ್ಟಿಗೆ ಮಾಡೋಣ.
ಅಪ್ಪ, ಇಲ್ಲಪ್ಪ, ನನ್ನ ಕೈಲಿ ಈಗ ಆಸಕ್ತಿ ಇಲ್ಲಪ್ಪ, ನನ್ನ ಕೈಲಿ ಈಗ ಆಸಕ್ತಿ ಇಲ್ಲಪ್ಪ.
ಬನ್ರೋ ಬನ್ನಿ. ಮಗನೇ, ಆ ರೀತಿ ಹೇಳ್ಬೇಡುವೋ. ನಿಮ್ಮ ಹೃದಯವನ್ನ ಕಲ್ಲು ಮಾಡಿಕೊಂಡು ಒಟ್ಟಿಗೆ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ. ಜಯ ಜಯ ಶ್ರೀ ಬಾರಮ್ಮ ಬಾರಮ್ಮ.
ಇಲ್ಲ ಮಾವ, ನನಗ ಶಕ್ತಿ ಇಲ್ಲ ಮಾವ. ನನ್ನ ಕಂದನಿಗೆ ನಾನು ಬೆಂಕಿ ಇಡೋದ? ಇಲ್ಲ ಮಾವ, ಇಲ್ಲ.
ಹಾಗೆ ಹೇಳ್ಬೇಡ್ರಮ್ಮ, ಸತ್ತವರಿಗೆ ಅಂತ್ಯ ಸಂಸ್ಕಾರ ಮಾಡಿದ್ರೆ ನಿಮ್ಮ ಮುಕ್ತಿ ಸಿಗೋದು. ಬನ್ನಿ, ಎಲ್ಲರೂ ಶವ ಸಂಸ್ಕಾರನಾದ್ರೂ ಒಟ್ಟಿಗೆ ಮಾಡೋಣ ಬನ್ರಮ್ಮ.
ಅಯ್ಯೋ.
ವಿಧಿ ವಿಪರೀತ ವಿಧಿಯಾಘಾತ ವಿಧಿ ವಿಲಾಸವಿದೆ ಇದೇನಃ, ವಿಧಿ ವಿಲಾಸವಿನಿ ಇದೇನಃ. ವಿಧಿ ವಿಪರೀತ ವಿಧಿಯಾಘಾತ ವಿಧಿ ವಿಲಾಸವಿನಿ ಇದೇನಃ, ವಿಧಿ ವಿಲಾಸವಿನಿ ಇದೇನಃ. ಇಲ್ಲ ಶಿವನಾಮಕ್ಕೆ ಸಾಟಿ ಬೇರೆ.